ನೀವು ಬಹಳ ಅದೃಷ್ಟವಂತರು. ಇವತ್ತು ಬೆಳಿಗ್ಗೆ ಪ್ರತಿಷ್ಠಾಪನೆ ಆಗಿದೆ. ನಾವು ನಮ್ಮೆಲ್ಲರ ಆಸೆ, ಇಲ್ಲಿ ಎರಡು ಇಡೀ ರಾಜ್ಯದ ಆಸೆ, ನಮ್ಮ ಕಾರ್ಯಕರ್ತರ ಆಸೆ, ಭಕ್ತರ ಆಸೆ.
ಗುರ್ಮೆ ಸುರೇಶ್ ಶೆಟ್ಟಿ ಅವರ ಕ್ಷೇತ್ರ, ಜನಪ್ರಿಯ ಶಾಸಕರು. ಈ ಕಾಪು ವಿಧಾನಸಭಾ ಕ್ಷೇತ್ರದಲ್ಲಿ ಇಂಥ ಒಂದು ಸುಂದರವಾಗಿರ್ತಕ್ಕಂಥ ಒಂದು ಭವ್ಯವಾಗಿರ್ತಕ್ಕಂಥ ಒಂದು ದೇವಾಲಯ ಆಗಿರ್ತಕ್ಕಂಥದ್ದು ಕರಾವಳಿ ಭಾಗಕ್ಕೆ ಅಷ್ಟೆಲ್ಲ, ಇಡೀ ನಾಡಿನ ಜನತೆ ಇವತ್ತು ಭಾಳ ಸಂತೋಷ, ಹೆಮ್ಮೆ ಪಡ್ತಾ ಇದ್ದಾರೆ. ಆ ತಾಯಿಯ ಆಶೀರ್ವಾದ ಎಲ್ಲ ಈ ನಾಡಿನ ಎಲ್ಲ ಜನರ ಮೇಲೆ, ದೇಶದ ಎಲ್ಲರ ಜನರ ಮೇಲೆ ಸದಾ ಇರ್ತದೆ ಅನ್ನೋ ವಿಶ್ವಾಸ ನಮ್ಮೆಲ್ಲರೂ ಕೂಡ ಸಂಪೂರ್ಣವಾಗಿದೆ.